ನಾನು ಈ ತಾಲೂಕಿನ ಮೊದಲ ಪ್ರಜೆ, ಶಾಸಕ, ಮತ್ತು ನಾನೆಲ್ಲರೂ ನಗರಸಭೆಯವ್ರನ್ನ ವಿಶ್ವಾಸಕ್ಕೆ ತಗೊಂಡು ಮಾಡ್ತೀನಿ. ಆದರೆ ಇಲ್ಲಿ ಎಳ್ಳಷ್ಟು ಕೂಡ ನಾನು ಜನಸಾಮಾನ್ಯರಿಗೆ ವಿನಂತಿಸ್ತೇನೆ, ತಾವು ನಗರಸಭೆಗೆ ಹೋಗಿ ಯಾರಾದರೂ ದಲ್ಲಾಳಿಗಳು, ಇದು ನೀವು ನೋಡಿ B ಖಾತಾ ಮಾಡ್ಕೊಳ್ಳೋಕ್ಕೆ ನಾವೇನು ಎಲ್ಲ ಡಾಕ್ಯುಮೆಂಟ್ಸು ಕೇಳಲ್ಲ. ಏನು ಕಮಿಷನರ್ ಅವರೇ, ಕೆಲವು ಡಾಕ್ಯುಮೆಂಟ್ಸ್ ಇದ್ದರೂ ನಾವು B ಖಾತಾ ಮಾಡ್ಕೊಡ್ತೀವಿ, ಚೆಕ್ ಲಿಸ್ಟ್ ಕೊಡ್ತೀವಿ, ಪಾಂಪ್ಲೆಟಲ್ಲಿ ಚೆಕ್ ಲಿಸ್ಟ್ ಪಬ್ಲಿಷ್ ಮಾಡ್ತೀವಿ, ಮನೆ ಮನೆಗೂ ತಲುಪಿಸ್ತೀವಿ, ಮತ್ತು ಇದನ್ನು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಬರ್ತೀವಿ.
ಚೆಕ್ ಲಿಸ್ಟ್ ಕೊಡ್ತೀವಿ ಸರ್.
ದಯವಿಟ್ಟು ಆ ತ್ರೀ ಡೇಸಲ್ಲೇ ಕೊಡಿ, ಯಾಕೆಂದರೆ ಗೌರ್ಮೆಂಟ್ ಎಂಪ್ಲಾಯೀಸ್ ಎಲ್ಲ ಒಂಬತ್ತು ಗಂಟೆಗೆ ಡ್ಯೂಟಿಗೆ ಹೋಗ್ತಾರೆ, ಅದಕ್ಕೆ ಸೆವೆನ್ಗೆ ಹಾಕಿದ್ದೀನಿ sir. Seven to one o'clock ಇರುತ್ತೆ. ನೋಡೋಣ, ಅದೇನಾದರೂ ಆಗಿಲ್ಲ ಅಂದರೆ one or two days extend ಮಾಡ್ತೀವಿ. ಮತ್ತು ಅದೇ ಜಾಗದಲ್ಲಿ ಲಿಸ್ಟ್ ಪಬ್ಲಿಷ್ ಮಾಡ್ತೀನಿ, ಮತ್ತು ಅದೇ ಜಾಗದಲ್ಲಿ ಹೋಗಿ ಖಾತಾ ಕೊಡ್ತೀವಿ. ಈ ಈಗ ಏನಾಗುತ್ತೆ, ಅವ್ರು ಪದೇ ಪದೇ ಅಲೆದಾಗ ದಲ್ಲಾಳಿಗಳು ಅವ್ರನ್ನ ಮಿಸ್ಯೂಸ್ ಮಾಡ್ಕೊತಾರೆ. ನಾನು ಚಿಕ್ಕಬಳ್ಳಾಪುರದ ಜನತೆಗೆ ನಿಮ್ಮ ಮನೆ ಮಗನಾಗಿ ನಾನು ಅಶ್ಯೂರೆನ್ಸ್ ಕೊಡ್ತೀನಿ, ನಿಮ್ಮ ಮನೆ ಬಾಗಿಲಿಗೆ ನಾನು ನಿಮ್ಮ ಸಂಬಂಧಪಟ್ಟ ಸದಸ್ಯರು ಅವ್ರು ಯಾರೇ ಇರ್ಬೋದು, ಇರ್ರೆಸ್ಪೆಕ್ಟಿವ್ ಆಫ್ ಪಾರ್ಟಿ, ನಿಮ್ಮ ಮನೆ ಹತ್ರ ಖಾತೆ ನಾನು ತಂದು ಕೊಡ್ತೀನಿ. ಭಯ ಬೀಳ್ಬೇಡಿ, ಯಾರಿಗೂ ನಂಬಿ ಯಾರಿಗೂ ಒಂದು ರೂಪಾಯಿ ಕಾಸು ಕೊಡಬೇಡಿ. ಈ ವಿಚಾರದಲ್ಲಿ ನಾವು ಕಳೆದ ಆರು ಏಳು ತಿಂಗಳಿಂದ ಸರ್ ನಾವು B ಖಾತಾ ಕೊಡಬೇಕು, ಈಗ ಬಿ ಬಿ ಎಂ ಪಿಯಲ್ಲಿದೆ ಎ ಖಾತಾ B ಖಾತಾ ಕಾನ್ಸೆಪ್ಟು, ಇಲ್ಲಿ ಪಾಪ ಅವ್ರಿಗೆ ಏನಾಗಿದೆ, ಸೇಲ್ ಡೀಡ್ ಇರುತ್ತೆ, ಅವ್ರದ್ದು ಅನ್ನೋದಕ್ಕೆ ಪ್ರೂಫೇ ಇಲ್ಲ. ಈಗ B ಖಾತಾ ಇದ್ದರೆ ಒಂದು ಧೈರ್ಯ ಎಷ್ಟೋ ಜನಕ್ಕೆ, B ಖಾತಾ ಇರುತ್ತೆ. ಸೊ ಇದು ಬಹುದಿನಗಳ ಕನಸು, ಇದನ್ನು ನಾವು ಈಡೇರಿಸೋದ್ರಲ್ಲಿ ಯಶಸ್ವಿಯಾಗಿದ್ದೀವಿ. ನಮ್ಮ ಸರ್ಕಾರಕ್ಕೆ ಧನ್ಯವಾದ ಅರ್ಪಿಸ್ತೀನಿ. ಈ ವಿಚಾರದಲ್ಲಿ ನಾನೆಲ್ಲ ಜನಸಾಮಾನ್ಯರಿಗೆ ಹೇಳ್ತೀನಿ, ನೀವು ಯಾವುದು ದುಡ್ಕೋ ಅವಶ್ಯಕತೆ ಇಲ್ಲ. ಯಾರಾದರೂ ದಲ್ಲಾಳಿಗಳು ನಿಮಗೆ ಆಸೆ ಇಡಿಸಿದ್ರೆ ಹಂಗೆ ಹಂಗಿದ್ರೆ ಭಯ ಬೀಳ್ಬೇಡಿ. ನೀವು ಶಾಸಕರ ಕಚೇರಿನಾದರೂ ಅಪ್ರೋಚ್ ಆಗಿ ನಮ್ಮ ಗಮನಕ್ಕೆ ತೊಗೊಂಬನ್ನಿ, ಇಲ್ಲ ಸ್ಥಳೀಯ ಲೋಕಾಯುಕ್ತ ಕಚೇರಿಗಾದರೂ ಅಪ್ರೋಚ್ ಆಗಿ ಯಾರಾದರೂ ದಲ್ಲಾಳಿ ಇದ್ದರೆ ದಯವಿಟ್ಟು ಅವ್ರ ಹೆಸರು ಸಮೇತ ನಮಗೆ ಕೊಡಿ, ನಾವು ಕ್ರಿಮಿನಲ್ ಕೇಸ್ನ ರಿಜಿಸ್ಟರ್ ಮಾಡ್ತೀವಿ. ಇದು ಜನತೆಗೆ ನಾವು ಕೊಡ್ತಿರೋ ಆಸೆ. ಯಾಕೆಂದರೆ ಇದೆಲ್ಲ ಟ್ರಾನ್ಸ್ಪರೆನ್ಸಿ ತರ್ತಾ ಇದೀವಿ ಸರ್. ಖಾತಾ ಕಲೆಕ್ಟ್ ಮಾಡೋ ದಿನ ಮೂವತ್ತು, ಏನು ಖಾತಾ ಕೊಡೋ ದಿನ ಮೂವತ್ತೊಂದು ವಾರ್ಡ್ಗೂ ಮಾಧ್ಯಮದವ್ರಿಗೆ ಮುಕ್ತ ಆಹ್ವಾನ, ಕಲೆಕ್ಟ್ ಮಾಡೋ ದಿನ ಮುಕ್ತ ಆಹ್ವಾನ. ನಾವು ನಿಮಗೆ ಲಿಸ್ಟ್ ಪಬ್ಲಿಷ್ ಮಾಡ್ತೀವಿ ಆವತ್ತು ಸಂಜೆನೆ, ಸರ್ ಇಷ್ಟು ಬಂದಿದೆ, ವಾರ್ಡ್ ವೈಸ್ ಲಿಸ್ಟ್ ಬಿಡುಗಡೆ ಮಾಡ್ತೀವಿ. ಟೆಕ್ನಿಕಲ್ ಸಮಸ್ಯೆ ಇದ್ರೆ ಎಲ್ಲಿ ಗೊತ್ತಾ, ಭ್ರಷ್ಟಾಚಾರಕ್ಕೆ ಅವಕಾಶ ಆಗೋದು ಎಲ್ಲಿ ಗೊತ್ತಾ, ಪದೇ ಪದೇ ಸುತ್ತಿಸಿದಾಗ ಕೆಲವ್ರು ಏನು ಮಾಡ್ಬಿಡ್ತಾರೆ, ಸುತ್ತಕ್ಕೆ ಪೇಷನ್ಸ್ ಇಲ್ಲದೆ ಇರೋರು ಕಾಸು ಕೊಡಕ್ಕೆ ಹೋಗ್ತಾರೆ. ಸೊ ನಾ ಅಲ್ಲೇನು ಮಾಡ್ತೀವಿ ನಾವು, ಟೆಕ್ನಿಕಲ್ ಸಮಸ್ಯೆ ಇರೋ ಲಿಸ್ಟನ್ನು ಮೀಡಿಯಾ ಮುಂದೆ ಪಬ್ಲಿಷ್ ಮಾಡ್ತೀವಿ, ಅವ್ರ ಗಮನಕ್ಕೂ ತರ್ತೀವಿ. ಸೊ ಇದು ಇದು ರಾಜಕಾರಣದಲ್ಲಿ ಇದೊಂದು ಭಾಳ ತುಂಬ ಎಚ್ಚರಿಕೆಯಿಂದ ನಾನು ಈ ಗೆಜೆಟ್ ಬರಲಿ ಅಂತ ಕಾಯ್ತಿದ್ದೆ. ನನ್ನ ರಾತ್ರಿ ಬಂತು. ಇದಕ್ಕೆ ತಯಾರಿ ನಾನು ತುಂಬ ತಿಂಗಳಿಂದನೇ ಮಾಡ್ಕೊಂಡಿದ್ದೆ. ವಿತ್ ಲೊಕೇಶನ್ ಕೂಡ ಇದೆ, ಮಾಧ್ಯಮದವ್ರಿಗೆ ಶೇರ್ ಮಾಡ್ತೀನಿ ಸರ್. ಮೂವತ್ತೊಂದು ವಾರ್ಡಲ್ಲಿ ನಾವೆಲ್ಲಿ ಅಂತ. ಇದು ಪಾಂಪ್ಲೆಟ್ ಇವತ್ತು ಸಂಜೆ ಪ್ರಿಂಟ್ಗೆ ಹೋಗುತ್ತೆ, ಯಾಕೆಂದರೆ ಗೆಜೆಟ್ ಓದದೆ ಪ್ರಿಂಟ್ ಮಾಡೋದು ಬೇಡ ಅಂತ ಗೆಜೆಟಲ್ಲಿ ಕ್ಲಿಯರಾಗಿ ಬರ್ಕೊಟ್ಟಿದ್ದಾರೆ. ಹಾಂ ಮಾಡಿ B ಖಾತಾ ನನಗೆ ನನಗಿರೋ ಇನ್ಫಾರ್ಮೇಷನ್ ಹದಿನಾಲ್ಕು ಹದಿನಾಲ್ಕೂವರೆ ಸಾವಿರ ಅನಿಸುತ್ತೆ ಸರ್. ಎಲ್ಲ ನಾನು ಕ್ಲಿಯರ್ ಮಾಡ್ತೇವೆ. ನಮ್ಮ ಕಮಿಷನರ್ ಸರು ಚೆಕ್ ಲಿಸ್ಟ್ ಕೊಡ್ತಾರೆ. ನಾನು ಅವ್ರನ್ನ, ಅವ್ರ ಟೀಮ್ನ, ಅವ್ರ ಸಬಾರ್ಡಿನೇಟ್ಸ್ನ ರಾತ್ರಿ ನಾನು ಸರಿಸುಮಾರು ಒಂದು ಗಂಟೆವರೆಗೂ ಮಾತನಾಡಿದ್ದೀನಿ ನಗರಸಭೆ ಕಮಿಷನರ್ನೇ ಇವ್ರನ್ನ. ಸರ್ ನಾವು ಇದರಲ್ಲಿ ಬಡವರು ಎಲ್ಲೂ ಸಫರ್ ಆಗಬಾರ್ದು, we should take care. ನಾನೆಲ್ಲ ಸಬಾರ್ಡಿನೇಟ್ಸ್ನ ಮಾತಾಡಿ ಇದೆಲ್ಲ ಪ್ರಿಪೇರ್ ಆಗಿ ನನಗೆ ಕೆಲವು ಟರ್ಮಿನಾಲಜಿ, ಮುನ್ಸಿಪಾಲ್ಟಿ ಆ್ಯಕ್ಟ್ ಏನು ಏನು ಹೇಳುತ್ತೆ ಅಂತ ಅರ್ಥ ಮಾಡಿಕೊಂಡು ಕನ್ಕ್ಲೂಷನ್ಗೆ ಬಂದಿದ್ದೀನಿ. ನಗರದ ಜನತೆ, ನಿಮ್ಮ ಮನೆಗೆ ನಾನು B ಖಾತೆ ತಂದುಕೊಡ್ತೀನಿ, ನನ್ನ ಮೇಲೆ ಭರವಸೆ ಇಡಿ, ನನ್ನ ಮೇಲೆ ನಂಬಿಕೆ ಇಡಿ ಅಂತ ಕೇಳ್ತೇನೆ ಸರ್.
ದಲ್ಲಾಳಿಗಳ ವಲಯದಲ್ಲಿ ದಲ್ಲಾಳಿಗಳ ಹಂತದಲ್ಲಿ ನಡೀತಕ್ಕಂಥ ಭ್ರಷ್ಟಾಚಾರವನ್ನು ತಾವು ತಡೀತಾ ಇದ್ದೀರಿ, ಸಂತೋಷ. ಅಧಿಕಾರಿಗಳ ವಲಯದಲ್ಲಿ ಆಗ್ತಕ್ಕಂಥ ಭ್ರಷ್ಟಾಚಾರ ಯಾವ ಥರ ತಡೀತೀರಿ?
ಎಸ್.
ಈ ಎಲ್ಲ ಎ ಖಾತೆಗೆ ಅರ್ಜಿ ಕೊಟ್ಟಿರ್ತಕ್ಕಂಥ ಸಾವಿರಾರು ಅರ್ಜಿಗಳು ಈಗಲೂ ಕೂಡ ಖಾತೆ ಆಗ್ತಾ ಇಲ್ಲ.